ಒಂದು ಕಾಲದಲ್ಲಿ ಸಹಿಸದ ಶರಣರು ಕರ್ನಾಟಕದಲ್ಲಿ ಜ್ಯೋತಿರ್ಲಿಂಗವೇ ಇಲ್ಲದ ಕರ್ಮಗೇಡಿ ಕರ್ನಾಟಕ ಅಂತ ಗೇಲಿ ಮಾಡಿದ್ದು. ಆದರೆ ಇಂದು ಇಡೀ ಕರ್ನಾಟಕವೇ ಜ್ಯೋತಿರ್ಲಿಂಗವಾಗಿದೆ ಅಂತ ಎದೆ ತಟ್ಟಿ ಹೇಳಬೇಕು ಅಂತ ಸಿರಸಿ ಚಿಕ್ಕ ತೊಟ್ಟಲಕೆರೆ ಬಣ್ಣದ ಮಠದ ಶಿವಲಿಂಗ ಮಹಾಸ್ವಾಮಿಗಳು ಹೇಳಿದರು.
ತುಲಾಭಾರ ಮಾಡಿ ಅಂತ ಸಣ್ಣ ಹಂದಿನೊಳಗ ಪೂಜೆ ಜಗದ್ದು ಸಿದ್ದರಾಮ ಸ್ವಾಮಿಗಳು ದಿಂಗಾರ ಸ್ವಾಮಿ ಕೂಡಿ ಸಣ್ಣ ಹಳ್ಳಿಯೊಳಗೆ ಹದಿನೇಳು ಲಕ್ಷ ಪಟ್ಟಿ ಮಾಡಿ ತುಲಾಭಾರ ಮಾಡಿ ನಮ್ಮ ಸಣ್ಣ ಮಠವೇ ಸಹಿತ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಧೀಮಂತ ಶಕ್ತಿ ಫಕೀರ್ ಸಿದ್ದರಾಮೇಶ್ವರ ಸ್ವಾಮಿಗಳಿಗಾಗಲಿ ದಿಂಗಾರ ಸ್ವಾಮಿ ತುಂಬಿರ್ತಕ್ಕಂಥ ಮಹಾನಾಡು ಇದು. ಇಲ್ಲಿ ಜ್ಯೋತಿರ್ಲಿಂಗ ನಾನು ಹುಟ್ಟಿದ್ದು ಬಸ್ ಇದೇ ಒಂದು ಜಿಲ್ಲೆಯಲ್ಲಿ ಸಾಸ್ನೂರಲ್ಲಿ ಹುಟ್ಟಿದ ಖರೆ. ನಾನು ಊರು ಬಿಟ್ಟು ಅರವತ್ತು ವರ್ಷ ಆದ ಈ ನಾಡಿಗೆ ಬಂದಿರಲಿಲ್ಲ, ನಲವತ್ತೋಡೆ ನೋಡಿರಲಿಲ್ಲ, ಇದೇ ಜಿಲ್ಲೆದಾಗ ಹುಟ್ಟಿದ ಸಹಿತವಾಗಿ. ಅದು ದಿಂಗಾರ ಸ್ವಾಮಿ ಪ್ರವಚನ ಮಹಿಮೆಯಿಂದ ಈ ನಲವತ್ತು ನೋಡ್ತಕ್ಕಂಥ ಒಂದು ಭಾಗ್ಯ ಕೂಡಿ ಬಂತು. ಸೊಲ್ಲಾಪುರಕ್ಕೆ ಹೋಗಿದ್ದೇವೆ, ಅಲ್ಲಿ ನಮ್ಮ ಬಹಳ ಬಳಗ ಇದ್ದು ಸಹಿತವಾಗಿ ಗೊತ್ತಿರಲಿಲ್ಲ. ದಿಂಗಾರ ಸ್ವಾಮಿ ಪ್ರವಚನ ಪ್ರಭಾವದಿಂದ ಈ ನಲವತ್ತು ಶರಣರ ಒಂದು ಪುಣ್ಯಭೂಮಿ ನೋಡಿರ್ತಕ್ಕಂಥ ಭಾಗ್ಯ ನಮ್ಮದು ಕೂಡಿದೆ. ಪೂಜ್ಯ ಸಾಕಷ್ಟು ಸವಿದಿದ್ದೀನಿ, ಹೆಚ್ಚು ಉಪನ್ಯಾಸ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂತ ಈ ಶರಣ ನಾಡು ಇಡೀ ನಮ್ಮ ಕರ್ನಾಟಕವೇ ಮಹಾಸ್ವಾಮಿಗಳಿದೆ. ಅವ್ರು ನಿಮ್ಮೂರಿಗೆ ಬಂದ್ರೆ ನಿಮ್ಮದು ಪುಣ್ಯಶಾಲಿ ಪುಣ್ಯ ಭಾಗ್ಯ ಅಂತ ಭಾವಿಸಿ ಮುಂದೆ ಅವರ ಆಶೀರ್ವಚನ ಮಾಡಿ ಮತ್ತೆ ದಯಮಾಡಿಸೋದ್ರ ಇದು ಹೆಚ್ಚು ಸಮಯ ತಗೊಳ್ಳೋದು ಬೇಡ. ಒಂದು ತಿಂಗಳ ಕಾಲ ನೀವೆಲ್ಲ ಕೇ ಇಪ್ಪತ್ತೊಂದು ದಿವಸ ಕೇಳಿ ನಿಮ್ಮ ನೆತ್ತಿಯೆಲ್ಲ ತುಂಬಿದೆ. ಈಗ ಕೊನೆಗೆ ನಿಮ್ಮ ಆತ್ಮಶಾಂತಿಗಾಗಿ ತಮ್ಮ ಪೂಜ್ಯರ ಜಗತ್ತು ಸನ್ನಿಧಿ ಅಮೃತವಾಣಿ ನುಡಿಯಲಿದ್ದಾರೆ. ನಿಮ್ಮ.
ಇಲ್ಲಿವರೆಗೆ ಕಾರ್ಯಕ್ರಮದ ಸಾನ್ನಿಧ್ಯ ನುಡಿ ಸೇವೆಯನ್ನ.
ಎಲ್ಲ ಭಕ್ತರ ಅಪೇಕ್ಷೆಯಂತೆ ಮಹಾಸನ್ಯರು ಬೇಗ ದಯಮಾಡಿಸಬೇಕಾಗಿತ್ತು. ಅಲ್ಲಿ ತಮ್ಮ ಎಲ್ಲ ಭಕ್ತರ ಪರವಾಗಿ ಭಿನ್ನ ಮಾಡಿಕೊಂಡಿದ್ದೇನೆ.
ನಿಮ್ಮ ಸಂಕಲ್ಪ ಎಲ್ಲಿ ಮುಟ್ಟುತ್ತ ಅಂತಂದ್ರೆ ಆ ದೇವರಲ್ಲಿ ಮುಟ್ಟುತ್ತ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ ಇವತ್ತು. ಅಂದ್ರೆ ನಾವು ಇಲ್ಲಿ ಕೂತ್ಕೊಂಡಿರ್ತೇವಲ್ಲ, ಗುರುವಿನ ಮುಖಾಂತರ ನಮ್ಮ ಸಂಪ ಸಂಕಲ್ಪವನ್ನ ಶರಣರಲ್ಲಿ ಆ ದೇವರಲ್ಲಿ ಕಳಿಸುವಂತ ಕೆಲಸವನ್ನ ನಾವೆಲ್ಲ ಮಾಡ್ಬೇಕಾಗಿದೆ. ಅಂದ್ರೆ ನಾವೆಲ್ಲ ಏನಾಗಿದ್ದೀವಿ ಅಂತಂದ್ರೆ ನಮ್ಮದೇ ಆಗಿರ್ತಕ್ಕಂಥ ಜಂಜಾಟದಲ್ಲಿ ನಾವೆಲ್ಲ ಮುಳುಗಿಬಿಟ್ಟೇವಿ ಇವತ್ತೆಲ್ಲ. ನಾವೆಲ್ಲ ಮಾಡ್ಬೇಕ್ರಿ, ಪ್ರವಚನ ಕೇಳ್ಬೇಕ್ರಿ, ಜೀವನದಲ್ಲಿ ಅಳವಡಿಸ್ಕೊಳ್ಬೇಕ್ರಿ, ಇಂಥದ್ದು ಮಾಡ್ಬೇಕ್ರಿ, ಅಂಥದ್ದು ಮಾಡ್ಬೇಕ್ರಿ, ನಾವೆಲ್ಲ ಹೇಳ್ತೀವಿ ಕರೆ. ಆದ್ರೆ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತ ಕೆಲಸ ಶೇಕಡ ಐದರಷ್ಟು ಹತ್ತರಷ್ಟು ಎಲ್ಲೇ ಇದೆ ವಿನಃ ಉಳಿದ ತೊಂಬತ್ತರಷ್ಟು ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತ ಕೆಲಸ ಬಹಳ ಕಡಿಮೆ ಆಗಿದೆ ಅಂತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ವಿಚಾರ ಮಾಡ್ತೀವಿ ಇವತ್ತೆಲ್ಲ. ಏನು ವಿಚಾರ ಮಾಡ್ತೀವಿ ಅಂತಂದ್ರೆ, ನಾವು ಹೆಂಗ ಬದುಕನ್ನ ಮಾಡಕತ್ತೀವಿ ಅಂತಂದ್ರೆ ನಮಗ್ ಶಾರ್ಟ್ ಕಟ್ಟಿನ ಬದುಕ ಬಹಳ ಇಷ್ಟ ಆಗೈತಿ. ಕಷ್ಟಪಡೋದು ಬೇಕಾಗಿಲ್ಲ, ಜಲ್ದಿ ಶ್ರೀಮಂತನಾಗಬೇಕು, ಜಲ್ದಿ ದೇವರ ದರ್ಶನ ಆಗಬೇಕು, ಜಲ್ದಿ ಹೋಗಿ ಜಲ್ದಿ ಬರಬೇಕು. ಅಂದ್ರೆ ಒಂದು ಮಾತನ್ನ ಹೇಳ್ತೀನಿ, ಜಲ್ದಿ ಹೋಗಿ ಜಲ್ದಿ ಬರ್ಬೇಕಂತಂದ್ರೆ ನಿಮ್ಮ ಬದುಕು ಕೂಡ ಜಲ್ದಿ ಮುಗಿದು ಹೋಗುತ್ತಾ.
ಇವತ್ತೊಂದು ಬೆಳೆಯನ್ನ ನೀವು ಬೆಳಿಬೇಕು ಅಂತಂದ್ರೆ ಮಡಿಕೆ ಹೊಡೆದು, ಗುಂಡಿ ಹೊಡೆದು, ಮಳೆ ಬಂದ ಮೇಲೆ ಬಿತ್ತಿದ ಮೇಲೆ ನಾಲ್ಕು, ಈಗೆಲ್ಲ ಹೈಬ್ರಿಡ್ ಆಗೈತೆ ಅಂತೇಳಿ ನಾಲ್ಕು ತಿಂಗಳು ಹೇಳ್ತೀವಿ.
ಒಳಗೆ ಜೀವಂತವಾಗಿ ದರ್ಶನ ಕೊಟ್ಟಿದ್ದಾರೆ. ಎಲ್ಲ ಸದ್ಭಕ್ತರಿಗೆ ಜೀವಂತವಾಗಿ ದರ್ಶನ ಕೊಟ್ಟಿದ್ದಾರೆ. ಇದೆಲ್ಲ ನಡೀಲಿಕ್ಕೆ ಕಾರಣ ಶರಣರು ನಡೆದಾಡ್ತಕ್ಕಂಥ ದಾರಿ. ಇವತ್ತ ನಾಲತೋಡ ಎಲ್ಲ ಶಿವಶರಣ ಭಕ್ತರು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡುವಂಥ ಸಾಧನೆ ಇರ್ತಕ್ಕಂಥ ಭಕ್ತರು, ಪ್ರತಿಯೊಬ್ಬ ಸಂಘ ಸಂಸ್ಥೆಯವರು, ಪ್ರತಿಯೊಬ್ಬರು ಶಾಲೆ ಕಾಲೇಜಿನವರು, ಎಲ್ಲ ಭಕ್ತರು, ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಭಕ್ತರು ಸಾಥ್ ಕೊಟ್ಟು ಇದೊಂದು ನ ಭೂತೋ ನ ಭವಿಷ್ಯತೆ ಅನ್ನುವಂಗ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದೀರಿ. ಆ ಶರಣ ವೀರೇಶ್ವರ ಆಶೀರ್ವಾದ.
ಭಾವೈಕ್ಯತಾ ಮಹಾಪೀಠ ಶಿರಹಟ್ಟಿಯ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು, ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಅಮರೇಶ್ವರ ಸುಕ್ಷೇತ್ರದ ದೇವರ ಭೂಪುರಿನ ಅಮರೇಶ್ವರದ ಅಭಿನವ ಗಜೇಂದ್ರಡ ಶಿವಾಚಾರ್ಯರು, ಪಡೇಕ್ನೂರಿನ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಮಸಬಿನಾಳದ ಸಿದ್ದರಾಮ ಮಹಾಸ್ವಾಮಿಗಳು, ಲೊಟಗೇರಿಯ ಡಾಕ್ಟರ್ ಗುರುಮೂರ್ತಿ ಕಣಕಾಲಮಠ, ಕುಕನೂರಿನ ಚನ್ನಮಲ್ಲ ಮಹಾಸ್ವಾಮಿಗಳು, ಮಲಘಾಣದ ಜಡೆಯ ಶಾಂತಲಿಂಗ ಶಿವಾಚಾರ್ಯರು ಮಾತನಾಡಿ, ನಾಲತ್ವಾಡದ ಶರಣರು ಮೌಲ್ಯಯುತ ಬದುಕು ಕಟ್ಟಿಕೊಂಡು ಬದುಕಿ ಬಾಳಿದವರು. ಶರಣರಿಗೆ ಸಾವಿಲ್ಲ. ಇಹಲೋಕದ ಶರಣರು ಆಂತರಿಕವಾಗಿ ಜೀವಂತರವಾಗಿರ್ತಾರೆ. ಡಿಜಿಟಲ್ ಯುಗದಲ್ಲಿ ಭಕ್ತಿಯು ಸಹ ಶಾರ್ಟ್ ಕಟ್ ಮಟ್ಟ ತಲುಪಿದ್ದು ಅಪಾರ ಭಕ್ತಿ ಎಂಬುದೇ ಅಪರೂಪವಾಗಿದೆ. ಈ ವೇಳೆ ಸುಮಾರು ಇಪ್ಪತ್ತೊಂದು ದಿನಗಳ ಪ್ರವಚನ ಸೇರಿ ಗ್ರಾಮ ದರ್ಶನ ಪ್ರವಚನದಲ್ಲಿ ಸೇವೆ ಸಲ್ಲಿಸಿದ್ದು ಲೊಟಗೇರಿಯ ಡಾಕ್ಟರ್ ಗುರುಮೂರ್ತಿ ಕಣಕಾಲಮಠ ಅವರನ್ನು ಹಾಗೂ ಸಂಗೀತ ಸೇವೆ ನೀಡಿದ್ದ ಶಿವರುದ್ರಯ್ಯ ಶಾಸ್ತ್ರಿಗಳು ಹಾಗೂ ತಬಲವಾದಕರನ್ನು ದಿಂಗಾಲೇಶ್ವರ ಶ್ರೀಗಳು ಹಾಗೂ ಸ್ಥಳೀಯ ಸಮಿತಿಯಡಿ ಸನ್ಮಾನಿಸಿ ಗೌರವಿಸಿದರು.
ಇಲ್ಲ, ಆದ್ರೆ ಶರಣರು ಅದಾರ. ಯಾಕದಾರ? ಈಗ ಯಾರಾದ್ರೂ ಮನ್ಯಾಗ ನಿಮ್ಮ ತಂದೆ ಹೆಸರು ಕೇಳ್ತಾನೆ, ಅವ್ರ ತಂದೆ ಹೆಸರು ಹೇಳ್ತಾರೆ, ಅವ್ರ ತಂದೆ ಹೆಸರು ಹೇಳ್ತಾರೆ. ನಾಲ್ಕನೇ ತಲೆಮಾರಿನ ತಂದೆ ಹೆಸರು ಏನಿತ್ತು ಅಂತ ಕೇಳಿದ್ರ ಅವರ ತಂದೆ ತಂದೆಯ ಅಜ್ಜನ ಅಜ್ಜನ ಹೆಸರ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಐದನೇ ತಲೆಮಾರಿನೊಳಗೆ ಅವ್ರ ಮನೆಗೆ ಯಾರಿದ್ರು ಅಂತ ಕೇಳಿದ್ರೆ ಯಾರು ಹೇಳ್ತಾರೆ? ಹೆಸರು ಗೊತ್ತಿಲ್ಲ ಅಂತೀರಿ. ಆದ್ರೆ ಶರಣರು ಆಗಿ ಹೋಗಿ ನೂರ ಆರು ವರ್ಷ ಆಗ್ಯದಲ್ಲ, ಶರಣರ ಹೆಸರು ಗೊತ್ತೈತೆ ಅಂದ ಬಳಿಕ ಅಂದ್ರೆ ಶರಣರಿಗೆ ಮರಣವಿಲ್ಲ, ಮಹಾಂತರವರಿಗೆ ಮರಣವಿಲ್ಲ, ಅವರು ಅದಾರ ಅಂತ ತಿಳ್ಕೊಳ್ಳಿ. ಮರಣರು ಯಾವಾಗಲೂ ಶರಣರಿಗೆ ಮರಣವಿಲ್ಲ. ಅವರು ಅವರು ಸತ್ತಿಲ್ಲ, ಸತ್ತವ್ರು ಬೇರೆ, ಲಿಂಗದೊಳಗೆ ಆದವರು ಬೇರೆ. ಶರಣರಿಗೆ ಈ ಗೆದ್ದವ್ರಿಗೆ ಗದ್ದಿಗೆ ಕಟ್ತಾರ, ಸತ್ತವ್ರಿಗೆ ಸುಡಗಾಡ್ ಕೊಯ್ತಾರ. ಹೆಂಗ ಸುಡುಗಾಡ್ ಕೊಯ್ತಾರ ಅಂದ್ರ ಅವ್ರಿಗೆ ನವಣಿ ಬಿತ್ಕೊತ ಹೋಗ್ತಾರ, ದೇವಾಗಿ ಬಂದ ನಿಮ್ಮ ಮಗ ಅಂತ ತಿಳ್ಕೊಂಡಿರ್ರಿ. ಹಂಗ ಶರಣರಿಗೆ ಇದ್ದಾಗಲೂ ನಮಸ್ಕಾರ ಮಾಡ್ತಾರ ಮಹಾತ್ಮರಿಗೆ, ಆದಾಗಲೂ ನಮಸ್ಕಾರ ಮಾಡ್ತಾರಂದ್ರ ಶರಣರು ಇಲ್ಲ ಅಂತಲ್ಲ, ಭೌತಿಕವಾಗಿಲ್ಲ, ಆಂತರಿಕವಾಗಿ ಅದಾರ ಶರಣ ಅನ್ನೋದಕ್ಕೆ ದೃಷ್ಟಾಂತ ಅಂದ್ರ ಅವ್ರ ಬಟ್ಟೆಯನ್ನ ತಂದಿಲ್ಲಿ ಮೆರವಣಿಗೆ ಮಾಡಿರ, ಬಟ್ಟೆ ಒಳಗ ಸದಾ ಶರಣರು ಅದಾರ ಅದಾರ ಅಂತ ತಿಳ್ಕೊಳ್ಳಿ. ಬಟ್ಟೆ ಒಳಗ ಶರಣರು ಅದಾರ.
ಅವರ ಧರಿಸಿರ್ತಕ್ಕಂತಹ ರುದ್ರಾಕ್ಷಿ ಒಳಗೆ ಶರಣರದಾರ, ಅವರ ಲಿಂಗವನ್ನು ಹಾಕೊಂಡಾರ ಕರಡಿಯನ್ನ, ಆ ಕರಡಿ ಒಳಗೆ ಶರಣರದಾರ. ಬೇಡಿದ್ದನ್ನ ಕೊಡ್ತಕ್ಕಂತಹದ್ದು ಎಲ್ಲದಂದ್ರ ಆ ಶರಣರು ಸೊಲ್ಲಾಪುರದೊಳಗ ಕಾಯ್ಕಕ್ಕೆ ಹೋಗಿರ್ತಾರ.
ಮಹಾಸನ್ನಿಧಿಯವರಿಗೆ ಅನಂತ ಅನಂತ ಶರಣುಗಳನ್ನ ನಾನು ಈ ಸಂದರ್ಭದಲ್ಲಿ ಸಮರ್ಪಣೆ ಮಾಡ್ತಾ ಸನ್ಮಾನವನ್ನ ಗೆದ್ದಿರುವಂತ ಇಸ್ಲಾಂ ಸಹೋದರರಿಗೆ ಶ್ರೀ ಫಕೀರೇಶ್ವರರ ಆಶೀರ್ವಾದ ಅವರ ಮೇಲೆ ಇರಲಿ. ಮಹಾಸನ್ನಿಧಿಯವರ ಹಾಗೂ ಸನ್ನಿಧಿಯವರ ಕೃಪಾಶೀರ್ವಾದ ಕೂಡ ಅವರ ಮೇಲಿರಲಿ. ಮಹಾನ್ ಶಿವಶರಣ ವೀರೇಶ್ವರರ ಆಶೀರ್ವಾದ ಕೂಡ ಅವರ ಮೇಲಿರಲಿ. ಬಸವಾದಿ ಪ್ರಮಥರ ಆಶೀರ್ವಾದ ಕೂಡ ಅವರ ಮೇಲಿರಲಿ.
ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ಪಟ್ಟಣದಲ್ಲಿ ಶಾಸಕರ ಅನುದಾನದಲ್ಲಿ ಪಟ್ಟಣದ ಪೊಲೀಸ್ ಠಾಣೆಗೆ ನೂತನ ಬೊಲೆರೋ ವಾಹನವನ್ನು ಪಿಎಸ್ಐ ಬಸವರಾಜ್ ತಿಪ್ಪಾರೆಡ್ಡಿ ಅವರಿಗೆ ಶಾಸಕ ರಾಜುಗೌಡ ಪಾಟೀಲ್ ಕುದುರೆ ಸಾಲವಾಡಿಗೆ ವಿತರಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಬುಧವಾರದಂದು ವಾಹನ ವಿತರಣೆ ಮಾಡಿ ಮಾತನಾಡಿದ ಅವರು, ಪೊಲೀಸ್ ಠಾಣೆಗೆ ವಾಹನಗಳ ಅವಶ್ಯಕತೆ ಇದೆ. ಪಟ್ಟಣದ ಕೇಂದ್ರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವ ಕಾರಣ ವಾಹನಗಳ ದಟ್ಟಣೆಯನ್ನು ನಿಭಾಯಿಸಲು ಹಾಗೂ ಪೊಲೀಸ್ ಠಾಣೆ ಹೆಚ್ಚು ಜನಸ್ನೇಹಿಯಾಗಲು ಬೇಕಾದ ಸೌಕರ್ಯಗಳನ್ನು ಒದಗಿಸಲಾಗುವುದು ಅಂತ ಹೇಳಿದರು.
ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ ಇವತ್ತಿನ ನಮ್ಮ ದೇವರಹಿಪ್ಪರಗಿಯ ಪೊಲೀಸ್ ಠಾಣೆಯ ನೂತನ ನೂತನ ವೆಹಿಕಲ್ ಅನ್ನ ಇವತ್ತಿನ ಉದ್ಘಾಟನೆ ಸಮಾರಂಭದಲ್ಲಿ ಉಪಸ್ಥಿತಿರುವಂತ ಅವರಿವರನ್ನದೇ ನನ್ನ ಎಲ್ಲ ಅಧಿಕಾರಿ ಮಿತ್ರರೇ, ಸ್ನೇಹಿತರೆ, ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ತಮ್ಮೆಲ್ಲರಿಗೂ ವಂದಿಸಿ ಇವತ್ತಿನ ಈ ಕಾರ್ಯಕ್ರಮ ಏನ್ ಮಾಡುವಂತದ್ದೇನಿಲ್ಲ. ಯಾಕಂದ್ರೆ ನಮ್ ಕರ್ತವ್ಯ ಅದ. ಅವ್ರು ಕೇಳಿದ್ರು ನಮ್ ಠಾಣೆಗೆ ಒಂದು ಗಾಡಿ ಬೇಕು, ಹಳಿದಾಗ್ಯದ, ನೀವು ಮಾಡ್ಕೊಡ್ರಿ ಅಂತ ಹೇಳಿ. ಆಯ್ತು ಸರ್, ಮಾಡ್ಕೊಡೋನು. ಯಾಕಂದ್ರ ಅವ್ರ ಕೆಲ್ಸ ಭಾಳ ಇರ್ತದ. ಯಾಕಂದ್ರ ರಾತ್ರಿ ಅಂದ್ರೆ ರಾತ್ರಿ ಹೋಗ್ಬೇಕು, ಹಗಲ್ ಅಂದ್ರೆ ಹಗಲ್ ಹೋಗ್ಬೇಕು. ಎನಿ ಟೈಮ್ ಎಲ್ಲಿ ಫೋನ್ ಬತ್ತಂದ್ರು ಹೋಗುವಂತ ಡ್ಯೂಟಿ ಅವ್ರು. ಯಾಕಂದ್ರ ವಾಹನ ಕರೆಕ್ಟ್ ಇದ್ರೆ ಮಾತ್ರ ಅವ್- ಯಾಕಂದ್ರ ನನಗೆ ಅನುಭವ ಐತಿ. ಯಾಕಂದ್ರ ನಾನು ಎಮ್ ಎಲ್ ಎ ಇರೋದ್ರಿಂದ ಯಾವಾಗ ಎಲ್ಲಿ ಹೋಗ್ತೀವಿ ಅಂತ ಗುರ್ತಿರಂಗಿಲ್ಲ. ನಮ್ಮ ಗಾಡಿಗಳು ನಮ್ಮ ಆಯುಷ್ ಹೆಚ್ಚನ್ ಹೆಚ್ಚು ನಮ್ದು ಮನ್ಯಾನ್ಕಿನ ಗಾಡ್ಯಾಗೆ ಹೆಚ್ಚು ಹೋಕ್ಕೈತೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ನಮ್ಮ ಗಾಡಿಗಳು ಕರೆಕ್ಟ್ ಇದ್ರ ನಾವ್ ಎಲ್ಲರಿಗಿ ಕರೆಕ್ಟ್ ಟೈಮಿಗೆ ಏನೋ ಒಂದ್ ಸ್ವಲ್ಪ ನ್ಯಾಯ ಒದಗಿಸುವಂತ ಕೆಲಸ ಆಕೈತೆ ಅನ್ನೋಂಥ ವಿಚಾರ ಇಟ್ಕೊಂಡು, ಇದೇನ ದೊಡ್ಡ ಇದು ಅಲ್ರಿ, ಇದು ನನ್ನ ಡ್ಯೂಟಿ ಅದ. ನೀವು ಒಳ್ಳೆ ಕರ್ತವ್ಯವನ್ನ ನಿರ್ವಹಿಸ್ತಾರ. ಅದೇ ರೀತಿ ತಿಪ್ಪಾರೆಡ್ಡಿ ಸರ್ ಭಾಳ ಶಾಣೆ ಅದಾರ ಅವ್ರು. ಅವ್ರ ಏನ್ ಯಾಕಂದ್ರ ಇಟ್ಟು ಇದನ್ನ ಪಬ್ಲಿಸಿಟಿ ಯಾಕೆ ಕೊಡಕತ್ತಾರ, ನಾ ಬ್ಯಾಡ ಅಂದಿದ್ದೇವ್ರಿಗೆ. ಈಗ ಅಲ್ಲೇ ಎಸ್ ಪಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ನೀವು ತಗೊಂಡ್ ಹೋಗಂದಿದ್ದೆ. ಆದ್ರೂ ಸಹಿತ ಅವ್ರು ನಾವು ದೇವ್ರಹಿಪ್ಪರಗಿ ಒಳಗೆ ಇದು ಮಾಡ್ತೀವಿ ಅನ್ನೋಂಥದ್ದು ಯಾಕೆ ಹೇಳಿದ್ರಂದ್ರ, ತಮ್ಗೇನಂದ್ರ ಇವ್ರು ನಾ ನನ್ನ ಮುಂದ್ ಇಟ್ಕೊಂಡು ಮತ್ತೊಂದ್ ಕ್ಷೇತ್ರದ ಶಾಸಕರು ಆ ಠಾಣೆಗೆ ಗಾಡಿ ಕೊಡ್ಲೇನಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮ.
ಮಾಡ್ಯಾರಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾಧಿಕಾರಿ ನಿಂಗಪ್ಪ ಗೋರೆ, ತಹಸೀಲ್ದಾರ್ ಪ್ರಕಾಶ್ ಸಿಂದಗಿ, ತಾಲೂಕು ಪಂಚಾಯಿತಿ ಇಒ ಭಾರತಿ ಚಲುವಯ್ಯ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸುರೇಖಾ ಬಾಗಲಕೋಟೆ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗ ಇತರರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಭಗವಾನ್, ಬಳಗಾನೂರು.
ರೆಡ್ಡಿ ಸರ್ ಮಾ ಶಾಣೆ ಅದಾರ. ಪಬ್ಲಿಸಿಟಿ ಯಾಕೆ ಕೊಡಾಕತ್ತಾರ ಅಂದ್ರೆ ಮತ್ತೆ ಎಲ್ಲ ಎಮ್ ಎಲ್ ಎಗಳು ಎಲ್ಲ ಟೀಚರ್ಗಳು ಕಾಡ್ಲಿ ಅಂತ ಹೇಳಿ.
ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ನಮ್ಮ ವಿಶ್ವವಿದ್ಯಾಲಯ ಘೋಷವಾಕ್ಯ ಅವಕಾಶ ವಂಚಿತರಿಗೆ ಉನ್ನತ ಶಿಕ್ಷಣ ಒದಗಿಸುವುದು ನಮ್ಮ ಗುರಿ ಅಂತ ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಶರಣಬಸಪ್ಪ ವೈಜಿನಾಥ್ ಹಲ್ಸೆ ತಿಳಿಸಿದರು.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಿಂದ ಇವತ್ತು ನಾವು ಬೀದರ್ನಲ್ಲಿ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ತಮಗೆಲ್ಲ ಆದರದ ಸ್ವಾಗತ. ನಾನು ಶರಣಬಸಪ್ಪ ವೈಜನಾಥ್ ಹಲ್ಸೆ. ನಾನು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನವನು. ಈಗ ವೈಸ್ ಚಾನ್ಸಲರ್ ಆಗಿ ಎರಡು ವರ್ಷಗಳಾಯ್ತು. ಮೈಸೂರು ವಿಶ್ವವಿದ್ಯಾಲಯ, Mysuru open university vice chancellor ಆದ್ಮೇಲೆ ಅಲ್ಲಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಎ ಪ್ಲಸ್ ಅನ್ನ ಮಾಡಿದೆವು. ಇದು ಪ್ರಾರಂಭವಾಗಿ ಇಪ್ಪತ್ತೊಂಬತ್ತು ವರ್ಷಗಳಾಯ್ತು. ಹತ್ತೊಂಬತ್ ನೂರ ತೊಂಬತ್ತಾರರಿಂದ ಇಲ್ಲಿವರೆಗೆ ನ್ಯಾಕ್ ಅನ್ನ ಮಾಡಿಸಿದ್ದಿಲ್ಲ. ನಾನು ಫಸ್ಟ್ ಸೈಕಲ್ ನಲ್ಲೇ ಇದನ್ನ ನ್ಯಾಕ್ ಎ ಪ್ಲಸ್ ಅನ್ನ ಆಗಿದೆ. ನಮ್ಮ ವಿಶ್ವವಿದ್ಯಾಲಯವು ತ್ರೀ ಟೈರ್ಸ್ ನಲ್ಲಿ ವರ್ಕ್ ಮಾಡ್ತದೆ, ಮೂರು ಹಂತದಲ್ಲಿ ವರ್ಕ್ ಮಾಡ್ತದೆ. ಅದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿದೆ ಮತ್ತು ರೀಜನಲ್ ಸೆಂಟರ್ಸ್ ಎಲ್ಲಾ ಡಿಸ್ಟಿಕ್ ಗಳಲ್ಲಿ ಮಾಡೀನಿ. ನಾನು ಬಂದ್ಮೇಲೆ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲೆಲ್ಲಿ ರೀಜನಲ್ ಸೆಂಟರ್ಸ್ ಇದ್ದಿಲ್ಲ, ಅವೆಲ್ಲ ರೀಜನಲ್ ಸೆಂಟರ್ಸ್ ಅನ್ನ ಪ್ರಾರಂಭ ಮಾಡಿದೆವು. ಅದ ನಂತರ ಸ್ಟಡಿ ಸೆಂಟರ್ಸ್ ಇದ್ದಾವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸ್ಟಡಿ ಸೆಂಟರ್ಸ್ ಒಂದೂರ ಮೂವತ್ತೊಂಬತ್ತು ಸ್ಟಡಿ ಸೆಂಟರ್ಸ್ ಇದ್ದಾವೆ. ರೀಜನಲ್ ಸೆಂಟರ್ಸ್ ಮೂವತ್ತೆಂಟು ರೀಜನಲ್ ಸೆಂಟರ್ಸ್ ಇದ್ದಾವೆ. ನಮ್ಮ ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿದೆ. ನಮ್ಮ ವಿಶ್ವವಿದ್ಯಾಲಯವು ಧ್ಯೇಯ ಉದ್ದೇಶ ಅಂದ್ರೆ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ.
ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ಯುಜಿಸಿ ಅನುಮೋದನೆ ಪಡೆದ ಅರವತ್ತೊಂಬತ್ತು ಕೋರ್ಸ್ಗಳನ್ನು ನಡೆಸ್ತಾ ಇದ್ದು, ಇದರಲ್ಲಿ ಹತ್ತು ಆನ್ಲೈನ್ ಕೋರ್ಸ್ಗಳು ಸೇರಿವೆ. ಪಿಎಚ್ಡಿ, ಎಂಬಿಎ, ಎಂಎಸ್ಸಿ, ಎಂಕಾಂ ಸೇರಿದಂತೆ ಬಹುತೇಕ ರೆಗ್ಯುಲರ್ ವಿಶ್ವವಿದ್ಯಾಲಯದಲ್ಲಿರುವ ಎಲ್ಲಾ ಕೋರ್ಸ್ಗಳನ್ನು ನಡೆಸಲಾಗ್ತಾ ಇದೆ. ಈ ತರಹದ ಹದಿನೆಂಟು ವಿಶ್ವವಿದ್ಯಾಲಯಗಳು ದೇಶಾದ್ಯಂತ ಇವೆ. ರಾಜ್ಯದಲ್ಲಿ ಇದೊಂದೇ ವಿಶ್ವವಿದ್ಯಾಲಯ ಇರುವುದು ಅಂತ ತಿಳಿಸಿದರು.
ಸಮಾಜ ಸಲುವಾಗಿನೂ ನಾವು ಒಂದು ಟೆನ್ ಪರ್ಸೆಂಟ್ ಅವರಿಗೆ ಫೀ ನಲ್ಲಿ ಕನ್ಸೆಷನ್ ಕೊಡ್ತಾ ಇದ್ದೆವು. ಅದ್ರ ಜೊತೆಗೆ ನಮ್ಮಲ್ಲಿ ಈಗ ಟ್ರೈ ಟ್ರಾನ್ಸ್ಜೆಂಡರ್ಸ್ ಟ್ರಾನ್ಸ್ಜೆಂಡರ್ಸು ಮತ್ತು ಆ, ಯಾರು ಕೊರೋನಾದಲ್ಲಿ ತಂದೆ ತಾಯಿ ಯಾರು ಇರ್ಲಾರ್ದ ಮಕ್ಕಳಿಗೆ ನಾವು ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದೆವು. ಅಂದ್ರೆ ಬ್ಲೈಂಡ್ ಸ್ಟೂಡೆಂಟ್ಸ್ ಗೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೆವು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅನೇಕ ಕೋಚಿಂಗ್ ಕ್ಲಾಸ್ಗಳನ್ನ ಫ್ರೀ ಆಗಿ ಕೊಡ್ತಾ ಇದ್ದೆವು. ಐವತ್ತು ದಿವಸಗಳ ಕಾಲ ನೆಟ್ ಸಲುವಾಗಿ ಮತ್ತು ಇದರಲ್ಲಿ U P S C, K P S C, ಯಾವುದೇ ಬ್ಯಾಂಕ್ ಎಕ್ಸಾಮಿನೇಷನ್ ಅಂತವು ಪ್ರೊಫೆಷನರಿ ಎಕ್ಸಾಮಿನೇಷನ್ ಸಲುವಾಗಿ ನಾವು ಐವತ್ತು ದಿವಸಗಳ ಟ್ರೈನಿಂಗ್ ಕೊಟ್ಟಾಗ ಆ ಟ್ರೈನಿಂಗ್ ಮಿನಿಮಮ್ ಫೀಸ್ ಅನ್ನ ಕೊಟ್ಟು ಫ್ರೀ ಎಲ್ಲಾ ನಮ್ಮ ಸ್ಟೇಟ್ ನಲ್ಲಿ ಬೀದರ್ದವರು ಬರ್ತಾರೆ, ಗುಲ್ಬರ್ಗಾದವರು ಬರ್ತಾರೆ, ಎಷ್ಟೋ ವಿದ್ಯಾರ್ಥಿ ಒಂದು ಬ್ಯಾಚ್ ನಲ್ಲಿ ಮುನ್ನೂರಿಂದ ಐದು ನೂರು ವಿದ್ಯಾರ್ಥಿ ಇರ್ತಾರೆ. ಅವರೆಲ್ಲ ನಾವು ಅವರಿಗೆ ಫ್ರೀ ಆಗಿ ಎಜುಕೇಶನ್ ಅನ್ನ ಕೊಡ್ತಾ ಇದ್ದೆವು. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗ ಲಾಸ್ಟ್ ಇಯರ್ ನಲವತ್ತು ಸಾವಿರ ವಿದ್ಯಾರ್ಥಿ ಅಡ್ಮಿಷನ್ ಆಯ್ತು ಮತ್ತು ಅದೇ ತರ ಬಿಫೋರ್ ಲಾಸ್ಟ್ ಇಯರ್ ನಲವತ್ತೈದು, ಟೋಟಲಿ ನಮ್ಮಲ್ಲಿ ಸ್ಟ್ರೆಂತ್ ಈಗ ಎಂಬತ್ತಾರು ಸಾವಿರ ವಿದ್ಯಾರ್ಥಿಗಳಿದ್ದಾರೆ.
ಈ ಹಿಂದೆ ಮೈಸೂರಿಗೆ ಬಂದು ಪರೀಕ್ಷೆ ಬರೆಯಬೇಕಿತ್ತು. ಈಗ ಹಾಗಿಲ್ಲ. ಆನ್ಲೈನ್ನಲ್ಲಿ ಶುಲ್ಕ ತುಂಬಬೇಕು. ಪ್ರಾದೇಶಿಕ ಕೇಂದ್ರಗಳಲ್ಲಿ ಪ್ರವೇಶ ಪಡೆದು ಅಲ್ಲಿಯೇ ಪರೀಕ್ಷೆ ಬರೆಯಬಹುದು. ಇ ಬುಕ್ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯ ಸೇರಿದಂತೆ ಇತರೆ ಸೌಲಭ್ಯ ಕಲ್ಪಿಸಲಾಗಿದೆ ಅಂತ ಹೇಳಿದರು. ಬೀದರ್ ಪ್ರಾದೇಶಿಕ ಕೇಂದ್ರದ ನಿರ್ದೇಶಕ ನಾಗೇಶ್ ಎಂ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.